ಸನ್ಮಾನ್ಯ ಸಭಾಧ್ಯಕ್ಷರೇ ಹೊಸಕೋಟೆ ನಗರಕ್ಕೆ ಸೇರಿದ ಚೆನ್ಬೈರೇಗೌಡ ಕ್ರೀಡಾಂಗಣವು ನಗರದ ಹೃದಯ ಭಾಗದಲ್ಲಿದ್ದು ಈ ಕ್ರೀಡಾಂಗಣವು ಜಿಲ್ಲಾ ಮಟ್ಟದಾಗಿದ್ದು ಇಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಕುರಿತು ಸೂಕ್ತ ಅನುದಾನವನ್ನು ನಿಗದಿಪಡಿಸುವಂತೆ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯ ಬಯಸುತ್ತಿದ್ದೇನೆ ಅಧ್ಯಕ್ಷರೇ ಉತ್ತರ ಕೊಟ್ಟಿದ್ದೀವಿ ಅದು ಮುಂದುವರೆದ ಭಾಗದಲ್ಲಿ ಕೇಳಬಹುದು ಸಭಾಧ್ಯಕ್ಷರೇ ಮಾನ್ಯ ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡಣ್ಣವ್ರಿಗೆ ಈ ಒಂದು ಕ್ರೀಡಾಂಗಣದ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ ಹೊಸಕೋಟೆ ನಗರ ಇವತ್ತು ವ್ಯಾಪಕವಾಗಿ ಬೆಳೆದು ಹೊಸಕೋಟೆ ನಗರದಲ್ಲಿ ಜನಸಂಖ್ಯೆ ಇವತ್ತು ಸುಮಾರು ಒಂದು ಲಕ್ಷ ಜನ ವಾಸಿಸ್ತಿದ್ದಾರೆ ಸಭಾಧ್ಯಕ್ಷರೇ ಆ ಒಂದು ಲಕ್ಷದ ಪೈಕಿ ಜನ ಸುಮಾರು ಜನ ಇಲ್ಲಿ ಮಧ್ಯಮ ವರ್ಗ ಕೆಳಮ ಮಧ್ಯಮ ವರ್ಗಕ್ಕೆ ಸೇರಿದಂಥವ್ರು ಅವರೆಲ್ಲರಿಗೂ ಕೂಡ ವ್ಯಾಯಾಮ ಮಾಡೋಕ್ಕೆ ಎಲ್ಲಿ ಆದರೆ ಎಕ್ಸಸೈಸ್ ಮಾಡೋಕ್ಕೆ ಈ ಕ್ರೀಡಾಂಗಣ ಒಂದೇ ಜಾಗ ಓಪನ್ ಸ್ಪೇಸ್ ಇರತಕ್ಕಂಥದ್ದು ಸಭಾಧ್ಯಕ್ಷರೇ ಅದ್ರ ಜೊತೆಗೆ ಇವತ್ತೇನು ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಸಾಕಷ್ಟು ಖಾಸಗಿ ಶಾಲೆಗಳಲ್ಲಿ ಅವ್ರದೇ ಆದಂತ ಒಂದು ಕ್ರೀಡಾಂಗಣ ಇಲ್ಲದೆ ಇರೋದ್ರಿಂದ ವರ್ಷಾದ್ಯಂತ ಆ ಕ್ರೀಡಾಂಗಣನ ಬೇರೆ ಬೇರೆ ಚಟುವಟಿಕೆಗಳಿಗೆ ಅವ್ರು ಬಳಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೀವಿ ಆದ್ರಿಂದ ಸಭಾಧ್ಯಕ್ಷರೇ ಇಲ್ಲಿ ಉತ್ತರದಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ ತಾಲೂಕು ಕೇಂದ್ರದಲ್ಲಿ ಕ್ರೀಡಾಂಗಣಗಳ ನಿರ್ಮಾಣಕ್ಕೆ ಹಾಗೂ ಅಪೂರ್ಣ ಕಾಮಗಾರಿಗಳಿಗೆ ಆದ್ಯತೆ ಮೇರೆಗೆ ತುರ್ತಾಗಿ ತಗೊಂಡು ಕೆಲಸ ಮಾಡ್ಕೊಡ್ತೀವಿ ಅಂತ ಉತ್ತರದಲ್ಲಿ ಕೊಟ್ಟಿದ್ದಾರೆ ಆದರೆ ಮುಂದುವರೆದಿನ ಭಾಗದಲ್ಲಿ ಮುಂಬರುವ ಸಾಲುಗಳಲ್ಲಿ ಹೊಸಕೋಟೆ ತಾಲೂಕಿನ ಆದ್ಯತೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾರೆ ದಯವಿಟ್ಟು ನಮ್ಮ ತಾಲೂಕಿನ ಕೇಂದ್ರದಲ್ಲಿರ್ತಕ್ಕಂಥ ಈ ಒಂದು ಕ್ರೀಡಾಂಗಣದಲ್ಲಿ ಹಿರಿಯರು ಮಕ್ಕಳು ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಬಂದು ಬೆಳೆಸೋದ್ರಿಂದ ಏಳುವರೆ ಎಕರೆ ಜಾಗ ಇದೆ ಆ ಜಾಗದಲ್ಲಿ ನಮಗೆ ಆಧುನಿಕವಾದಂಥ ಒಂದು ಕ್ರೀಡಾಂಗಣ ಮತ್ತೆ ಒಂದು ಇಂಡೋರ್ ಸ್ಟೇಡಿಯಂ ವ್ಯವಸ್ಥೆ ದಯವಿಟ್ಟು ಸರ್ಕಾರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಸಚಿವರಲ್ಲಿ ಮನವಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ ಅವರು ಇದನ್ನ ಬರೀ ತಾಲೂಕು ಕ್ರೀಡಾಂಗಣ ಅಂತ ಪರಿಗಣಿಸಬೇಡಿ ಯಾಕೆಂದ್ರೆ ಹೊಸಕೋಟೆ ಕೈಗಾರಿಕೆಗಳಿಂದ ಮತ್ತು ಬೆಂಗಳೂರಿಗೆ ಸಮೀಪ ಇರೋದ್ರಿಂದ ಬಹಳ ನಗರೀಕರಣ ಆಗಿ ಜನಸಂಖ್ಯೆ ಸ್ಫೋಟ ಆಗಿದೆ ಅದನ್ನ ಅರ್ಥ ಮಾಡಿಕೊಂಡು ಅಲ್ಲಿನ ನಗರೀಕೃತ ಪ್ರದೇಶಕ್ಕೆ ಸೂಕ್ತವಾಗುವ ರೀತಿಯಲ್ಲಿ ಕ್ರೀಡಾ ಸೌಲಭ್ಯವನ್ನು ಒದಗಿಸ್ಬೇಕು ಅನ್ನೋದು ಅವರ ವಿಚಾರ ಖಂಡಿತ ಅವ್ರು ಹೇಳೋದು ಎಲ್ಲವೂ ಸಹ ವಾಸ್ತುವಾಂಶದಿಂದ ಕೂಡಿದೆ ಅಧ್ಯಕ್ಷರೇ ನಾನು ಹಣಕಾಸು ಇಲಾಖೆ ಮತ್ತು ಕ್ರೀಡಾ ಕಾರ್ಯದರ್ಶಿಗಳ ಹತ್ರ ಮಾತಾಡ್ತೇನೆ ತಾಲೂಕು ಮಾನದಂಡ ಅದನ್ನು ಅನ್ನೋದನ್ನು ಬದಿಗಿರಿಸಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇದು ಆಯವ್ಯೋದು ನೋಡ್ಕೋಬೇಕು ಬಟ್ ಇರೋದರಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಇಯರ್ಸ್ ಪ್ಲ್ಯಾನ್ ಮಾಡಿ ಫೇಸ್ ಬೈ ಫೇಸು ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಪಡಿಸಲಿಕ್ಕೆ ಕ್ರೀಡಾ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅವರಿಗೆ ಶಾಸಕರ ಬೇಡಿಕೆಯನ್ನು ಸಕಾರಾತ್ಮಕವಾಗಿ ಪರಿಗಣಿಸ್ಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡ್ತೇನೆ ಹಾಗೆ ಕ್ರೀಡಾ ಇಲಾಖೆ ಅಧಿಕಾರಿಗಳು ಹಣಕಾಸು ಇಲಾಖೆಯವ್ರ ಹತ್ರನೂ ಮಾತಾಡ್ತೇನೆ ಎನ್ ಶ್ರೀನಿವಾಸ್ ಮಾನ್ಯ ಸಭಾಧ್ಯಕ್ಷರೇ ಅವಕಾಶ ಇದ್ದರೆ ಜಿಲ್ಲಾ ಕೇಂದ್ರ ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ನಿಗದಿಪಡಿಸಿಲ್ಲ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಕ್ರೀಡಾಂಗಣ ಏಳುವರೆ ಎಕರೆ ಇದ್ದು ಅತ್ಯಂತ ದೊಡ್ಡ ಕ್ರೀಡಾಂಗಣ ಇದೆ ಆದ್ರಿಂದ ಸಚಿವರಲ್ಲಿ ಮನವಿ ಇದನ್ನ ಜಿಲ್ಲಾ ಕ್ರೀಡಾಂಗಣ ಅಂತ ತಾವು ನಿಗದಿಪಡಿಸಕ್ಕೆ ಸಾಧ್ಯವಾದ್ರೆ ಇನ್ನ ಅನುಕೂಲ ಆಗುತ್ತೆ ಹೇಳಿ ತಮ್ಮಲ್ಲಿ ಮನವಿ ಓಕೆ ಎನ್ ಶ್ರೀನಿವಾಸ್